ಏತಮಾಗಪ್ಪ ಬೈಟ್ ಕೊಡತ್ತಾರ ಇಲ್ಲಿ ಅವರು.
ದಯಮಾಡಿ ಎಲ್ಲ ರೈತ ಬಾಂಧವರು ಶಾಂತತೆ ಕಾಪಾಡ್ಕೋಬೇಕು.
ಏತಮ್ಮ ಹೋಗ್ಕೋ ಏತಮ್ಮ ಇಲ್ಲಿ ನೋಡಿಲ್ಲಿ ಸೌಂಡ್ ಹಚ್ಚ ಮಾಡ್ಕಪ್ಪ ಇಲ್ಲಿ ಕುಣಿ ಇದು ಮಾಡಕತ್ತಾರು.
ಸೌಂಡ್ ಹಚ್ಬೇಡ. ಸೆಲ್ ತಗೊಂಬರ್ರಿ. ಏ ಅಣ್ಣ, ಸೆಲ್ ತಗೊಂಬ, ಸೆಲ್ ಸೆಲ್ ತಗೊಂಬ, ಸೆಲ್ ಸೆಲ್. ಈ ಸೌಂಡಿನವ್ರು ಏ ಬರೀ ಬರೀ ಕೆಪ್ಪಲ್ ಸೌಂಡ್ ಅವ್ರ ಸೆಲ್ ತಗೊಂಬರ್ರಿ, ಸೆಲ್. ಏನ ಸೆಲ್ ಕೊಡ್ಬಾ, ಎಲ್ಲಿದೆ? ರೈತರ ಪಾಲಿನ
ವೇದಿಕೆ ಮೇಲಿಂದ ಒಂದ್ ಸ್ವಲ್ಪ ತಳಗಿಡ್ರಿ, ವೇದಿಕೆ ಮೇಲೆ ತಳಗಿಡ್ರಿ, ಸ್ಟೇಜ್ ಮೇಲೆ ತಳಗಿಡ್ರಿ, ಸ್ಟೇಜ್ ಮೇಲೆ ತಳಗಿಡ್ರಿ, ಸ್ಟೇಜ್ ಮೇಲೆ ತಳಗಿಳ್ಕೊರಿ. ಹಲೋ.
ಗುರ್ಲಾಪುರ ಕ್ರಾಸ್ನಾಗಿನ ಹೋರಾಟ ಇದೊಂದು ರೈತರ ಕ್ರಾಂತಿಯ ಹೋರಾಟ. ಇವತ್ತ ಎಂತೆಂತ ಕಾರ್ಖಾನೆ ಮಾಲಕರನ್ನ, ಮುಖ್ಯಮಂತ್ರಿಗಳ, ಸಕ್ಕರೆ ಸಚಿವರು ಎಲ್ಲಾರು ಚಡ್ಡಿ ಸಡ್ಲು ಮಾಡಿ ಅವ್ರನ್ನೆಲ್ಲ ಹೆದರಿಸಿ ಇವತ್ತ ನಮಗೆ ಏನ ಒಂದ್ ರೂಪಾಯಿ ಕೊಡಾಕ ಆಗಿಲ್ಲ ಅಂದ್ರು ಇವತ್ತು ಮೂರ್ ಸಾವಿರದ ಮುನ್ನೂರು ರೂಪಾಯಿ ಘೋಷಣೆ ಮಾಡ್ಯಾರ ಅಂದ್ರೆ ಅದು ರಾಜ್ಯದ ಮುಖ್ಯಮಂತ್ರಿ ಅವತ್ತು ಐತಿಹಾಸಿಕ ಹೋರಾಟ. ಇದೆಲ್ಲ ನಮ್ಮ ಚೋಣಪ್ಪ ಪೂಜಾರಿ ಅವರು, ಶಶಿಕಾಂತ್ ಗುರೂಜಿ ಅವರು, ಮಲ್ಲಪ್ಪ ಅಂಗಡಿ ಅವರು, ಕುಮಾರ್ ಮರಡಿ ಅವರು, ಸತ್ಯಪ್ಪ ಮಲ್ಲಪುರಿ ಅವರು, ರಮೇಶ್ ಕಲ್ಲಾರ್ ಅವರು, ಇಂತ ಅನೇಕ ನಮ್ಮ ಚೆನ್ನಪ್ಪನ
ಎಲ್ಲಾ ರೈತ ಬಾಂಧವರಲ್ಲಿ ವಿನಂತಿ, ತಾವೇನು ಹೋರಾಟ ಮಾಡಿ ಇಲ್ಲಿವರೆಗೆ ಜಯ ಸಿಕ್ಕತಿ, ಆ ಜಯ ಎಲ್ಲ ಶಶಿಕಾಂತ್ ಗುರುಜಿ, ಚುನ್ನಪ್ಪ ಪೂಜಾರಿ, ಅದಕ್ಕಿಂತ ಎಲ್ಲಕ್ಕಿಂತ ಹೆಚ್ಚು ನಮ್ಮ ಮೀಡಿಯಾದವರಿಗೆ ತಾವು ಸಲ್ಲಿಸ್ಬೇಕಂತ ಹೇಳಿ ವಿನಂತಿ ಮಾಡ್ತಾ ಇದ್ದೇನೆ.
ಇವತ್ತ ಗುರ್ಲಾಪುರ ಗ್ರಾಮದವರಿಗೆ ನಾವು ಲಕ್ಷಾಂತರ ಜನ ಕಬ್ಬು ಬೆಳೆಗಾರ ಪರವಾಗಿ ಕೋಟಿ ಕೋಟಿ ಅಭಿನಂದನೆಗಳು ಸಲ್ಲಿಸಬೇಕು. ಯಾಕಪ್ಪ ಅಂದ್ರ ಇವತ್ತು ಹೋರಾಟ ಚಾಲುವಾಗಿ ಒಂಬತ್ತು ದಿನ ಆದ್ರ ಇಲ್ಲಿ ಬಂದಂತ ಎಲ್ಲ ಲಕ್ಷಾಂತರ ಜನ ಕಬ್ಬು ಬೆಳೆಗಾರರಿಗೆ ನೀರಾಗಿರ್ಬೋದು, ಅಡಿಗೆ ಮಾಡಿ ಹಾಕೋದಾಗಿರ್ಬೋದು, ಇಲ್ಲಿ ಬಂದಂತವ್ರಿಗೆ ರಾತ್ರಿ ಊಟದ ವ್ಯವಸ್ಥೆ ಮಾಡೋದಾಗಿರ್ಬೋದು. ಇವತ್ತು ಶಿವಮೊಗ್ಗ ಅಂಗಡಿ ಜಾಗ ಅಲ್ಲ, ಶಿವಮೊಗ್ಗ ಅಂಗಡಿ ಜಾಗ ಅಲ್ಲ. ಇವತ್ತು ರೈತ ರೈತರಿಗೆ ಮುನ್ನೂರು ರೂಪಾಯಿ ಸಿಕ್ಕತ್ತಂದ್ರ ಇದು ಯಾವ ರಾಜಕಾರಣದಿಂದ ಅಲ್ಲ, ಯಾವ ಸರ್ಕಾರದಿಂದ ಅಲ್ಲ. ಇವತ್ತ ಲಕ್ಷಾಂತರ ಜನ ನಮ್ಮ ಕಬ್ಬು ಬೆಳೆಗಾರ ಅಂತಂದ್ರ ನೀವೆಲ್ಲರೂ ಮನೆ ಕೆಲಸ ಬಿಟ್ಟು ಗುರುಲಾಪುರ ಕ್ರಾಸಿಗೆ ಬಂದು ಕೂತಾರೆ ಅಂದ್ರ ನಿಮ್ಮೆಲ್ಲರ ಶ್ರಮದಿಂದ ಇವತ್ತು ಮುನ್ನೂರು ರೂಪಾಯಿ ಸಿಕ್ಕಂತ ನಾವು ಹೇಳಕ್ ಇಷ್ಟಪಡ್ತೀವಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ ಜೈ ಜವಾನ್.
ಜೈ ಜವಾನ್. ಯಾರ ದೇವಕ್ಕೆ, ಯಾರ ದೇವಕ್ಕೆ. ಏನ್ ಕಮ್ಮಿ ಕಮ್ಮಿ ಚುನಾವಣೆ ಹೇಳ್ತಾರೆ. ಚುನಾವಣಾ ಈ ಸಂದರ್ಭದಾಗ ಇರಬೇಕಾಗಿತ್ತು. ಚುನಾವಣಾ ಏನಾಗೈತೆ ಅಂದ್ರೆ ಹತ್ತರಿಗೆ ಟೋಲ್ ಹಾಕದಾಗ ಏನು ನ್ಯಾಷನಲ್ ಹೈವೇ ಬಂದ್ ಮಾಡಿಲ್ಲ, ಅಲ್ಲಿ ಬಹಳ ಗದ್ದಲಾಗತ್ಲೆ ಲಾಠಿ ಚಾರ್ಜ್ ಆಗತ್ಲೆ ಏನೈತಂದ್ರ ಅಲ್ಲಿ ಅದನ್ನ ಶಾಂತ ಮಾಡಕ್ ಚುನಾವಣಾ ಹತ್ತಿರ ಹೋಗ್ಯಾನ.
ಏ ತಮ್ಮ, ಏ ತಮ್ಮ, ಸೌಂಡ್ ಕಮ್ಮಿ, ಸೌಂಡ್ ಕಮ್ಮಿ.
ಈಗ ಬರಾಕತ್ತಾರ, ಚುನಾವಣಾ ಬರಾಕತ್ತಾರ. ಇನ್ನು ಇದು ವಿಜಯೋತ್ಸವ, ಇನ್ನು ವಿಜಯೋತ್ಸವ ಇದು ನಡೀತೈತಿ ರಾತ್ರಿ ಭಾರತಕ್ಕ.
ಈಗ
ದಯಮಾಡಿ ಯಾರು ಹೋಗ್ಬಾರ್ದು.
ಏ ತಮ್ಮ, ಕಬ್ಬು ಬೆಳೆಗಾರ ಹೋರಾಟಕ್ಕೆ, ಕಬ್ಬು ಬೆಳೆಗಾರ ಹೋರಾಟಕ್ಕೆ ಜೈ ಜವಾನ್. ಏ ತಮ್ಮ, ಬಂದಿರೋ ಸೌಂಡ. ಏ ಏ.
D J
P F X P F X P F X.
Audio Jungle.